ಮಾತಾಕಿ ಒಂದೇ ಒಂದೇ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಯಾರಿಗಾದ್ರೂ ನಿದ್ದೆ ಇದೆಯಾ? ಯಾರಿಗೂ ಇಲ್ಲ. ಯಾಕಂದ್ರೆ ಅವ್ರು ಬಂದಾಗಲೇ ಸಮಸ್ಯೆ ಸೃಷ್ಟಿ ಆಗೋಯ್ತು. ಒಂದು ಜನಾಂಗಕ್ಕಲ್ಲ, ಪ್ರತಿಯೊಂದು ಜನಾಂಗಕ್ಕೂ ಒಂದೊಂದು ಸಮಸ್ಯೆ. ಅದು SC ಆಗ್ಬೋದು, ST ಆಗ್ಬೋದು, ರೈತರಾಗ್ಬೋದು, ಅದು ಯಾ ಕ್ಯಾಟಗಿರಿ ಆಗ್ಬೋದು, ಒಂದೊಂದು ಸಮಸ್ಯೆ ಒಂದೊಂದು. ಮತ್ತೆ ಇನ್ನೊಂದು, ರೈತರಿಗೆ ಪಾಪ ರೈತರು ಕಷ್ಟ ಬಿದ್ದು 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 ಇನ್ನ ಸಾಲಗಳಲ್ಲೇ ಇದ್ದಾರೆ. ಆದ್ರೆ ಈ ಕಾಂಗ್ರೆಸ್ ನಾಯಕರು, ಲೀಡರ್ಗಳು ಸರ್ಕಾರದಿಂದ ಆ ದುಡ್ಡುಗಳು ಹೆಂಗ್ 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 ಹೋಗ್ತಾ ಇದ್ರು. ಅಲ್ಲ ಅಲ್ಲ, ನಾನು ಏನ್ ಹೇಳೋದಂದ್ರೆ ಸಮಸ್ಯೆ ಮಾಡ್ದವ್ರು, ಸಮಸ್ಯೆ ಮಾಡ್ದಿರೋರಲ್ಲ, ಸಮಸ್ಯೆಗಳು ಮಾಡ್ಕೊಂಡು ಹೋಗ್ತಾ ಇರೋರು ಯಾರೇ ನಾಯಕರಾಗ್ಲಿ, ಎನಿ ನಾಯಕರಾಗ್ಲಿ, ಆ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ರೈತರಿಗೆ ಯಾವುದೇ ವಿಷಯದಲ್ಲಿ ತೊಂದರೆ ಬಂದ್ರೆ ನಿಜವಾಗ್ಲೂ ಹೇಳ್ತಾ ಇದೀವಿ, ಇಲ್ಲಿ ನಮ್ಮ Mulbagal ತಾಲೂಕು ರೈತರ ಇಡೀ ಪ್ರಪಂಚ ಏಷ್ಯಾದಲ್ಲಿ ನಮ್ಮ Kolar, ಅದರಲ್ಲೂ ನಮ್ಮ Mulbagal ಎಲ್ಲ ತರಕಾರಿ ಬೆಳೆಯೋರು. ಆದ್ರೆ ಆ ರೈತರಿಗೆ ಏನಾದ್ರೂ ಮೋಸ ಆದ್ರೆ ಅದು ಒಂದು ತಂದೆ ತಾಯಿಗೆ ಮೋಸ ಆದಂಗೆ. ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ, ಮತ್ತೆ ನಮ್ಮ ಕಾಡಿನಲ್ಲಿ ನಾಗರಾಜಣ್ಣ ಅವರಾಗ್ಲಿ, ಮತ್ತೆ ನಮ್ಮ ಗೌಡ್ರಾಗ್ಲಿ, ಇಡೀ Mulbagal ತಾಲೂಕು ಯಾರ್ಯಾರು ದೊಡ್ಡ ನಾಯಕರಿದ್ದಾರೆ ಎಲ್ಲ ಹೊಂದಾಣಿಕೆ ಆಗಿ ಜೊತೆಯಲ್ಲಿ ನಾವು ಪಾದಯಾತ್ರೆ ವಿಧಾನಸೌಧವರೆಗೂ ಹೋಗಕ್ ಕೂಡ ನಾವು ರೆಡಿ ಅಂತೇಳಿ ನಾನು ಈ ಮಾತನ್ನು ಹೇಳ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.